ಕರ್ನಲ್ ಸೋಫಿಯಾ ಖುರೇಶಿ ವಿರುದ್ಧ ಆಕ್ಷೇಪಾರ್ಹ ಹೇಳಿಕೆ ಇವತ್ತು ಸುಪ್ರೀಂನಲ್ಲಿ ಸಚಿವ ವಿಜಯ್ ಶಾ ಅರ್ಜಿ ವಿಚಾರಣೆ ಇದೆ. ಎಫ್ಐಆರ್ ರದ್ದು ಕೋರಿ ಸುಪ್ರೀಂ ಮೊರೆ ಹೋಗಿದ್ರು ಸಚಿವ ವಿಜಯ್ ಶಾ. ನಿನ್ನೆ ವಿಜಯ್ ಶಾಗೆ ತರಾಟೆ ತೆಗೆದುಕೊಂಡಿತ್ತು ಸುಪ್ರೀಂ ಕೋರ್ಟ್. ಮೊನ್ನೆ ಮಧ್ಯಪ್ರದೇಶದಲ್ಲಿ ವಿಜಯ್ ಶಾ ವಿರುದ್ಧ ಎಫ್ಐಆರ್ ದಾಖಲಾಗಿತ್ತು. ಬಾಯಿಗೆ ಬಂದಂಗೆ ಮಾತಾಡಲಾಗಿತ್ತು, ಅದಕ್ಕೆ ಕ್ಲಾಸ್ ಕೂಡ ತೆಗೆದುಕೊಳ್ಳಲಾಗಿತ್ತು. ಇವತ್ತು ಏನಾಗುತ್ತೆ ಅನ್ನೋದೊಂದು ಕುತೂಹಲ ಇದೆ. ನಮ್ಮ ದೇಶ, ನಮ್ಮ ದೇಶದ ರಕ್ಷಣೆ, ಸೈನಿಕರು ಇವ್ರ ಬಗ್ಗೆ ಎಲ್ಲ ಮಾತನಾಡುವಾಗ ಬಾಯಿಗೆ ಬಂದಂಗೆ ಮಾತಾಡಬಾರ್ದು. ಬಾಯಿ ನಾಲಿಗೆ ಹಿಡಿತದಲ್ಲಿ ಇಟ್ಕೊಂಡು ಮಾತಾಡಬೇಕು. ಇವತ್ತು ಏನಾಗುತ್ತೆ ಅನ್ನೋದೊಂದು ಕುತೂಹಲ ಇದ್ದೇ ಇದೆ. ಯಾವ ರೀತಿಯಾದಂಥ ಆದೇಶ ಬರಬಹುದು ಅನ್ನುವಂಥ ಹಿನ್ನೆಲೆಯಲ್ಲಿ ಒಂದು ಕುತೂಹಲ ಇದೆ, ಏನಾಗಬಹುದು ಅಂತ. ಇತ್ತೀಚೆಗೆ ನೋಡಿ, ನಮ್ಮಲ್ಲಿ ರಾಜಕೀಯ ಅನ್ನೋದು ಎಷ್ಟರ ಮಟ್ಟಿಗೆ ಆಗ್ತಿದೆ ಅಂತಂದರೆ, ನಮ್ಮನ್ನು ಕಾಪಾಡುವಂಥ ಸೇನೆಯ ವಿರುದ್ಧವೂ ಕೂಡ ಮಾತನಾಡುವಂಥದ್ದು, ಬಾಯಿಗೆ ಬಂದಂಗೆ ಮಾತನಾಡುವಂಥದ್ದು. ಸೊ ಅದೇ ರೀತಿಯಾಗಿ ಇಲ್ಲಿ ಸಚಿವ ವಿಜಯ್ ಶಾ ಮಾತನಾಡುವ ಭರದಲ್ಲಿ ಏನೇನೋ ಮಾತಾಡ್ಬಿಟ್ಟಿದ್ರು. ಅವ್ರ ವಿರುದ್ಧ ಎಫ್ಐಆರ್ ಕೂಡ ಆಗಿತ್ತು. ಸೊ ಸುಪ್ರೀಂ ಕೋರ್ಟ್ನಲ್ಲಿ ಈಗ ಆಲ್ರೆಡಿ ತರಾಟೆನೂ ತೆಗೆದುಕೊಳ್ಳಲಾಗಿದೆ. ಇವತ್ತು ಏನಾಗುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಸ್ಟ್ರಿಕ್ಟ್ ಆದಂಥ ಆಕ್ಷನ್ಸ್ ಆಗಬೇಕು. ಇನ್ನು ಯಾರೇ ಮಾತಾಡೋದಾದ್ರೂ ಕೂಡ ಬಹಳ ಎಚ್ಚರಿಕೆಯಿಂದ ಮಾತಾಡಬೇಕಾಗತ್ತೆ. ನಾವು ಅಧಿಕಾರದಲ್ಲಿ ಇದ್ದೀವಿ ಅನ್ನುವಂಥ ಕಾರಣಕ್ಕಾಗಿ ಹೆಂಗೆ ಬೇಕೋ ಹಾಗೆ ಮಾತಾಡೋದು ಅಲ್ಲ. ಯಾರೇ ಮಾತಾಡಬೇಕಾದ್ರೂ ಜವಾಬ್ದಾರಿಯಿಂದ ಮಾತಾಡಬೇಕಾಗತ್ತೆ. ನೋಡಿ, ಪಾಕಿಸ್ತಾನದ ವಿರುದ್ಧ ಯಶಸ್ವಿ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯನ್ನು ನಡೆಸಿ ಹಲವು ಉಗ್ರರು ಹಾಗೂ ಉಗ್ರಗಾಮಿ ನೆಲೆಗಳನ್ನು ಧ್ವಂಸಗೊಳಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದು ಭಾರತೀಯ ವಾಯುಪಡೆಯ ಕರ್ನಲ್ ಸೋಫಿಯಾ. ಇವರ ವಿರುದ್ಧ ಅವಹೇಳನಕಾರಿ ಹೇಳಿಕೆಯನ್ನ ನೀಡಿದ್ದ ಮಧ್ಯಪ್ರದೇಶದ ಸಚಿವ ವಿಜಯ್ ಶಾ ಅವರನ್ನ ಸುಪ್ರೀಂ ಕೋರ್ಟ್ ತರಾಟೆಗೆ ತೆಗೆದುಕೊಳ್ತು. ಹೇಳಿಕೆ ಸಂಬಂಧ ವಿಚಾರಣೆಯನ್ನ ನಡೆಸಿದ್ದ ಜಬ್ಬಲ್ಪುರ ಹೈಕೋರ್ಟ್ ಸಚಿವ ವಿಜಯ್ ಶಾ ವಿರುದ್ಧ ಎಫ್ಐಆರ್ ದಾಖಲಿಸುವಂತೆ ಆದೇಶ ಮಾಡುತ್ತೆ. ಈ ಆದೇಶದ ಬೆನ್ನಲ್ಲೇ ವಿಜಯ್ ಶಾ ಸುಪ್ರೀಂ ಕೋರ್ಟ್ ಮೊರೆ ಹೋಗ್ತಾರೆ. ಈ ಕುರಿತು ವಿಚಾರಣೆ ನಡೆಸಿದಂತ ಕೋರ್ಟು ಕಳವಳ ವ್ಯಕ್ತಪಡಿಸುತ್ತೆ. ಈ ರೀತಿ ಹೇಳಿಕೆಗಳನ್ನು ನೀಡುವಾಗ ಎಚ್ಚರಿಕೆ ಇರಲಿ ಅಂತ ತರಾಟೆಯನ್ನ ತೆಗೆದುಕೊಳ್ಳಲಾಗತ್ತೆ. ತಮ್ಮ ಅರ್ಜಿಯ ತ್ವರಿತ ವಿಚಾರಣೆಗೆ ವಿಜಯ್ ಶಾ ಒತ್ತಾಯಿಸ್ತಾರೆ. ಅವ್ರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆಗಳನ್ನ ಪ್ರಾರಂಭಿಸೋಕೆ ಹೈಕೋರ್ಟ್ ಆದೇಶವನ್ನ ನೀಡುತ್ತೆ. ಸೊ ಇದಕ್ಕೆ ಸುಪ್ರೀಂ ಕೋರ್ಟ್ ನಿರಾಕರಿಸಿತ್ತು. ಒಂದ್ ದಿನದಲ್ಲಿ ನಿಮಗೇನೂ ಆಗೋದಿಲ್ಲ, ನೀವು ಯಾರೆಂದು ನಿಮಗೆ ತಿಳಿದಿರಬೇಕು ಅಂತ ಸುಪ್ರೀಂ ಕೋರ್ಟ್ ಹೇಳಿತ್ತು. ಬಂಧನದಿಂದ ಮಧ್ಯಂತರ ರಕ್ಷಣೆಗಾಗಿ ಸಲ್ಲಿಸಲಾದ ಅರ್ಜಿಯನ್ನ ತಿರಸ್ಕರಿಸಿದೆ. ಇವತ್ತು ವಿಚಾರಣೆಯನ್ನ ಮಾಡೋದಕ್ಕೆ ಸುಪ್ರೀಂ ಕೋರ್ಟ್ ಒಪ್ಪಿಕೊಂಡಿದೆ. ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ BR Gavai ಅವರು ವಿಜಯ್ ಶಾ ನೀಡಿದ ಹೇಳಿಕೆಗಳನ್ನ ಕೋರ್ಟ್ ಟೀಕಿಸಲಾಗಿತ್ತು. ದೇಶವು ಉದ್ವಿಗ್ನ ಪರಿಸ್ಥಿತಿಯನ್ನು ಎದುರಿಸುತ್ತಿರುವಾಗ ಸಚಿವರು ಜವಾಬ್ದಾರಿಯುತವಾಗಿರಬೇಕು ಅನ್ನೋದು ನಮ್ಮೆಲ್ಲರ ನಿರೀಕ್ಷೆ. ಸಚಿವರ ಹೇಳಿಕೆಗಳನ್ನ ಸ್ವೀಕರಿಸೋಕಾಗಲ್ಲ, ಅದು ಸಂವೇದನ ರಹಿತ ಹೇಳಿಕೆ ಅಂತ ಟೀಕಿಸಲಾಗಿತ್ತು. ವಿಜಯ್ ಶಾ ಹೇಳಿದ್ದು ಸಾಕಷ್ಟು ಆಕ್ರೋಶಕ್ಕೆ ಕಾರಣವಾಗಿತ್ತು. ಏನ್ ಹೇಳಿದ್ರು ಅಂತ ನಾವು ನೋಡೋದಾದ್ರೆ, ಇಂದೂರ್ ಜಿಲ್ಲೆಯ ಮಾಹುವಿನ ರಾಯ್ಖಂಡ ಗ್ರಾಮದಲ್ಲಿ ನಡೆದಂತ ಕಾರ್ಯಕ್ರಮದಲ್ಲಿ ವಿಜಯ್ ಶಾ ನಾಲಿಗೆ ಹರಿಬಿಡ್ತಾರೆ. ಪಾಕಿಸ್ತಾನ ವಿರುದ್ಧ ನಡೆದಂತ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯ ಯಶಸ್ಸನ್ನ ಹೇಳಿ ಮೋದಿ ಸರ್ಕಾರವನ್ನ ಶ್ಲಾಘಿಸ್ತಾರೆ.
ಭಾಷಣದಲ್ಲಿ ಭಯೋತ್ಪಾದಕರು ನಮ್ಮ ಸಹೋದರಿಯರು ಮತ್ತು ಹೆಣ್ಮಕ್ಳ ಸಿಂಧೂರವನ್ನ ಅಳಿಸಿದ್ರು, ಆ ಉಗ್ರರಿಗೆ ಪಾಠ ಕಲಿಸೋಕೆ ಅವರ ಸಹೋದರಿಯನ್ನ ನಾವು ಕಳಿಸಿದ್ದೀವಿ ಅಂತ ಹೇಳ್ತಾರೆ. ಭಾಷಣದಲ್ಲಿ ವಿಜಯ್ ಶಾ ಮುಸ್ಲಿಂ ಸಮುದಾಯಕ್ಕೆ ಸೇರಿದ ಉಗ್ರರನ್ನ ಸದೆ ಪಡೆಯೋದಕ್ಕೆ ಮುಸ್ಲಿಂ ಸಮುದಾಯಕ್ಕೆ ಸೇರಿದ ಕರ್ನಲ್ ಸೋಫಿಯಾ ಖುರೇಶಿ ಅವರ ಹೆಸರನ್ನ ಸ್ಪಷ್ಟವಾಗಿ ಹೇಳದೇ ಇದ್ರೂ ಅವರನ್ನ ಉಲ್ಲೇಖಿಸಿಯೇ ಭಾಷಣ ಮಾಡಿದ್ದಿದೆಯಲ್ಲ, ಇದು ವ್ಯಾಪಕ ಟೀಕೆ ಕಾರಣ ಆಗತ್ತೆ. ನಮ್ಮ ಸಹೋದರಿಯರ ಸಿಂಧೂರ ನಾಶ ಮಾಡಿದ್ರು ಅಂತ ನಾವು ಅವರ ಸಹೋದರಿಯನ್ನ ಕಳಿಸಿದ್ವಿ ಅವ್ರನ್ನ ನಾಶ ಮಾಡೋದಕ್ಕೆ ಅಂತ ಹೇಳಿದ್ದು ಸಾಕಷ್ಟು ಟೀಕೆಗೆ ಕಾರಣ ಆಗತ್ತೆ. ಅದಾದ್ಮೇಲೆ ಕ್ಷಮೆನೂ ಕೇಳ್ತಾರೆ, ನಾನು ಹೇಳಿದ ಆ ಅರ್ಥದಲ್ಲ ಅಲ್ಲ, ಏನೋ ಮಾತಾಡಕ್ ಹೋದೆ, ಇನ್ನೇನೋ ಆಯ್ತು ಅಂತ. ಬಟ್ ಈಗ ಛೀಮಾರಿ ಹಾಕಿದ್ದಾರೆ.